ಬದುಕು ಹಸನಾಗಬೇಕು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು UPA ಸರ್ಕಾರ ಈ ಕಾನೂನನ್ನು ತರುವಂತ ಕೆಲಸವನ್ನು ಮಾಡಿತ್ತು. ಆದರೆ bjp ಮಿತ್ರ ಆಡಳಿತ ಪಕ್ಷ, ಮಿತ್ರ ಪಕ್ಷಗಳು ಸೇರಿ RSSನ ಬಲವಂತದಿಂದ ಈ ಮನಸ್ಥಿತಿ, ಅವರು ದಲಿತರು, ಮಹಿಳೆಯರು ಅಥವಾ
ಸರ್ ಸರ್ ಬಂದ್ಬಿಡಿ ಸರ್.
ಸಾಮಾನ್ಯರು ಬದುಕುವಂತ ಕೆಲಸಕ್ಕೆ ಯಾವಾಗಲೂ ಅವರು ಇಚ್ಛೆ ಪಡಂಗಿಲ್ಲ. ದಲಿತರ ಹತ್ರ ದುಡ್ಡು ಇರಬಾರ್ದು, ದಲಿತರಿಂದ ನೆಮ್ಮದಿ ಬದುಕನ್ನು ಮಾಡಬಾರ್ದು ಅನ್ನೋದನ್ನು ಅವನು ಮೊದಲಿಂದನೂ ಅವರು ಮೈಗೂಡಿಸಂತ ಬಂದಿದ್ದಾರೆ.
ಬಂದ್ಬಿಡಿ ಸರ್, ಲೇಟ್ ಆಗುತ್ತೆ, ಬಂದ್ಬಿಡಿ ಸರ್.
ಅದೇ ರೀತಿ ಇವತ್ತ ಸರ್ಕಾರದಿಂದ ಜನರಿಗೆ ತೊಂದರೆ ಕೊಡುವಂತ ಕೆಲಸವನ್ನ ಈ ರಾಜ್ಯದೊಳಗ, ಈ ದೇಶದೊಳಗ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರಾಜ್ಯದೊಳಗ ಮೋದಿ ಸರ್ಕಾರ ಡಿಸೆಂಬರ್ 17ರಂದು ಕೇವಲ 8 ಗಂಟೆ ಚರ್ಚೆ ಮಾಡುವ ಮೂಲಕ ಸದನದೊಳಗ ಬುಲ್ಡೋಜ್ ಮಾಡಿ ಈ ಕಾನೂನನ್ನು ತರುವಂತ ಕೆಲಸವನ್ನ ಮಾಡಿದ್ದಾರೆ. ಈ ದೇಶದೊಳಗೆ ಕನಿಷ್ಠ 12 ಕೋಟಿ 16 ಲಕ್ಷ ಕೋಟಿ ಕಾರ್ಮಿಕರಿಗೆ, 12.16 ಕೋಟಿ ಕಾರ್ಮಿಕರಲ್ಲಿ 53.61ರಷ್ಟು ಸಂಖ್ಯೆಯಲ್ಲಿ ಕನಿಷ್ಠ 6.6.21 ಕೋಟಿ ಮಹಿಳೆಯರ ಬದುಕು ಇದರಾಗ ಹಸನಾಗುವಂತ ಕೆಲಸ ಆಗ್ತಾ ಇದೆ. ಅದೇ ರೀತಿ ಶೇಕಡ 17ರಷ್ಟು ಪರಿಶಿಷ್ಟ ಜಾತಿ ಮತ್ತು 11% ಪರಿಶಿಷ್ಟ ಪಂಗಡಗಳಲ್ಲಿ ಈ ನರೇಗಾ ಕೂಲಿಯನ್ನು ಮಾಡುವಂತ ಜನರಿದ್ದರು. ಅವರಿಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತ ಅದು ವಿಶೇಷವಾಗಿ ಉತ್ತರ ಕರ್ನಾಟಕದೊಳಗೆ ಬರಗಾಲ ನಮಗ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ನಮ್ಮ ಉತ್ತರ ಕರ್ನಾಟಕದೊಳಗ ಬರಗಾಲ ತಾಂಡವಾಡುತ್ತೆ. ಈ ಬರಗಾಲ ಟೈಮ್ದೊಳಗ ಈ ಉತ್ತರ ಕರ್ನಾಟಕದ ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೆ ಯೋಜನೆ ಆಗಿತ್ತು. ನಮ್ಮ ಕರ್ನಾಟಕದೊಳಗ 71.18 ಲಕ್ಷ ಆಕ್ಟಿವ್ ನರೇಗಾ ಕೂಲಿ ಕಾರ್ಮಿಕರು ಆಕ್ಟಿವ್ ಆಗಿ ಕೆಲಸವನ್ನು ಮಾಡುವಂಥವ್ರು ಇದ್ರು. ಅವರ ಬದುಕಿಗೆ ಇವತ್ತ ಬೆಂಕಿ ಕೊಳ್ಳೆ ಇಡುವಂತ ಕೆಲಸವನ್ನ ಮಾಡಿದ್ದಾರೆ. UPA ಸರ್ಕಾರ ಇವತ್ತೇನು ಉದ್ಯೋಗದ ಹಕ್ಕು, ಶಿಕ್ಷಣದ ಹಕ್ಕು, ಆಹಾರದ ಹಕ್ಕು, ಅರಣ್ಯವಾಸಿಗಳ ಕಾಡಿನ ಮೇಲೆ ಹಕ್ಕು ಮತ್ತು ಮಾಹಿತಿ ಹಕ್ಕು ಮೊದಲಾದ ಜನಪರವಾದಂಥ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದು UPA ಸರ್ಕಾರ.
ಅದಕ್ಕೆ ಮೋದಿ ಸರ್ಕಾರ ಸುಳ್ಳು ಪ್ರಚಾರ ಮಾಡೋದ್ರ ಮುಖಾಂತರ 2014ರೊಳಗೆ ಅಧಿಕಾರಕ್ಕೆ ಬಂದರು. ಇವೆಲ್ಲ ಹಕ್ಕುಗಳನ್ನ ನಿರಂತರವಾಗಿ ದುರ್ಬಲಗೊಳಿಸುವಂತ ಕೆಲಸವನ್ನ ಈ ರಾಜ್ಯದ, ಈ ದೇಶದೊಳಗ ಮಾಡ್ತಾ ಬಂದಿದ್ದಾರೆ. ಇವ್ರಿಗೆ ಏನಾಗಬೇಕಾಗಿದೆ ಅಂದ್ರೆ, ಕಾರ್ಪೊರೇಟರ್ನ ಬದುಕಿಸುವಂತ ಕೆಲಸಕ್ಕೆ ಮಾತ್ರ ಮೋದಿ ಸರ್ಕಾರ ಯೋಜನೆಗಳನ್ನ ರೂಪಿಸ್ತಾ ಇದೆ. ಸಾಮಾನ್ಯ ಜನರು ಬದುಕಬೇಕು, ಸಾಮಾನ್ಯ ಜನರಿಗೆ ಉದ್ಯೋಗವನ್ನು ಕೊಡ್ಬೇಕನ್ನೋದ್ರ ಬಗ್ಗೆ ಇವರಿಗೆ ಯಾವುದೂ ಕಲ್ಪನೆಗಳನ್ನು ಇಟ್ಕೊಂಡಿಲ್ಲ. ಈ ರೀತಿ ಕೆಲಸ ಮಾಡೋದ್ರ ಮುಖಾಂತರ ಕೂಲಿ ಕಾರ್ಮಿಕರಿಗೆ ಆಳ ರೀತಿ ಅವ್ರನ್ನ ಕೆಲಸವನ್ನ ಮಾಡಲಿಕ್ಕೆ ಸಂಚು ರೂಪಿಸ್ತಾ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಈ ಹೊಸ ಕಾಯ್ದೆ. ಅಂದ್ರೆ ಹಿಂದೆ ಏನು ಜೀತ ಪದ್ಧತಿ ಇತ್ತು, ಆ ಜೀತ ಪದ್ಧತಿಯನ್ನ ಮತ್ತೊಮ್ಮೆ ಸ್ಥಾಪನೆ ಮಾಡುವಂತ ಕೆಲಸಕ್ಕ ಮುಂದಾಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, UPA ಸರ್ಕಾರದೊಳಗೆ ಮಾಡಿದಂತ ಯೋಜನೆಗಳನ್ನ ಹೆಸರು ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡ್ಕೊಂತ ಬಂದಿದೆ. ನಿರ್ಮಲ ಭಾರತ ಯೋಜನೆಯನ್ನ ಸ್ವಚ್ಛ ಭಾರತ ಯೋಜನೆ, ಇಂದಿರಾ ಆವಾಸ್ ಯೋಜನೆಯನ್ನ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಈ ರೀತಿ ನಾವು ಮಾಡಿದ ಯೋಜನೆಗಳನ್ನ ಬದಲಾವಣೆ ಮಾಡ್ಕೊಂತ ಹೊರಟಿದೆ ವಿನ ಇವ್ರು ಯಾವುದೋ ಹೊಸ ಯೋಜನೆಗಳನ್ನ ರೂಪಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ನಾನು ಹೇಳ್ತೀನಿ, ಇವತ್ತು ನೀವು ಈ ಉದ್ಯೋಗ ಖಾತ್ರಿಯನ್ನ ಯೋಜನೆಯನ್ನ ಬದಲಾವಣೆ ಮಾಡೋದಕ್ಕಿಂತ ನಿಮಗೆ ಯಾವುದಾದ್ರೂ ಒಂದು ಹೊಸ ಯೋಜನೆ ಮಾಡಬಹುದಾಗಿತ್ತು. ಈ ಯೋಜನೆಯಿಂದ ಎಷ್ಟು ಜನ, ಕೋಟಿಗಟ್ಟಲೆ ಜನ ಬದುಕ್ತಾ ಇದ್ದಾರೆ ಅನ್ನೋದು ಅರಿವೇ ಇಲ್ಲ. ಈ ಕಾಯ್ದೆಯನ್ನ ತರಬೇಕಾತಂದ್ರೆ ಸಂಬಂಧಪಟ್ಟಂತ ರಾಜ್ಯಗಳ ಜೊತೆ ಚರ್ಚೆಯನ್ನ ಮಾಡಲಿಲ್ಲ, ಸಂಬಂಧಪಟ್ಟಂತ ಆ ಕೂಲಿ ಕಾರ್ಮಿಕರ ವಿಚಾರದೊಳಗ ರಾಜ್ಯದೊಳಗ ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳ ಜೊತೆಗೆ ಚರ್ಚೆಯನ್ನ ಮಾಡಲಿಲ್ಲ. ಅಂದ್ರೆ ಏನೂ ಚರ್ಚೆ ಮಾಡ್ಲಾರ್ದೆ ನಮ್ಮಲ್ಲೇ ಹೇಳ್ತೀವಲ್ಲ, ಸದ್ದಾಂ ಹುಸೇನ್ ಆಡಳಿತ, ಹಿಟ್ಲರ್ ಆಡಳಿತ, ಆ ರೀತಿ ಆಡಳಿತವನ್ನು ಮಾಡಕ್ಕೆ ಈ ದೇಶದೊಳಗ NDA ಸರ್ಕಾರ, ಮೋದಿಯವರ ನೇತೃತ್ವದ ಸರ್ಕಾರ ಮಾಡಕ್ ಹೊರಟಿದೆ. ಮೋದಿಯವರನ್ನು ಹಿಟ್ಲರ್ ರೀತಿ ಕೆಲಸವನ್ನ ಮಾಡಕ್ ಹೊರಟಿದ್ದಾರೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ಅವಕಾಶಗಳಿಲ್ಲ. ಇದನ್ನ ಯಾರೂ ಸಹಿಸ್ಕೊಳ್ಳುವಂತ ಪ್ರಶ್ನೆನೇ ಇಲ್ಲ.
ಆಮೇಲೆ ಮಾಡ್ತೇವೆ ಪರ್ಸ್ಮೆಂಟ್.
ಮತ್ತೊಮ್ಮೆ ಹಿಂದೆ ಗೋಡ್ಸೆ ಅವರು ಮಹಾತ್ಮ ಗಾಂಧಿ ಅವ್ರನ್ನ ಯಾವ ರೀತಿ ಹತ್ಯೆಯನ್ನ ಮಾಡಿದ್ರು, ಅದೇ ರೀತಿ bjp ಸರ್ಕಾರ ಮಹಾತ್ಮ ಗಾಂಧಿ ಅವರ ಹೆಸರಿರುವಂತ ಯೋಜನೆಯನ್ನ ತೆಗೆದು ಎರಡನೇ ಸತಿ ಹತ್ಯೆ ಮಾಡಕ್ಕೆ bjp ಹೊರಟಿದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಅವ್ರ ಬಗ್ಗೆ ಮಾತಾಡ್ತಾರೆ. ಮಹಾತ್ಮ ಗಾಂಧಿ ಅವರು ಮಹಾತ್ಮರ ಬಗ್ಗೆ ಬರೀ ಮಾತಾಡ್ತಾರೆ, ಆದ್ರೆ ಅವರ ಹೆಸರನ್ನ, ಅವ್ರಿಗಿಟ್ಟಂತ ಯೋಜನೆದ ಹೆಸರನ್ನ ಬದಲಾವಣೆ ಮಾಡೋದ್ರ ಮುಖಾಂತರ ಎರಡನೇ ಸತಿ ಹತ್ಯೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದ್ರ ಜೊತೆಗೆ ಇವತ್ತ ಈ ರಾಜ್ಯದೊಳಗೆ, ಈ ದೇಶದೊಳಗೆ ಮೋದಿಯವರ ಸರ್ಕಾರ ಜನರಿಂದ ಆರಿಸಿಕೊಂಡ ಸರ್ಕಾರ ಅಲ್ಲ. ಓಟು ಚೋರಿಯಿಂದ ಅಧಿಕಾರಕ್ಕೆ ಬಂದಂತ bjp ಈ ಸರ್ಕಾರ ಈ ರೀತಿ ಜನರ ಹಕ್ಕನ್ನು ಕಿತ್ತುವಂತ ಕೆಲಸ, ಕಾರ್ಮಿಕರ ಹಕ್ಕನ್ನು ಕಿತ್ತುವಂತ ಕೆಲಸವನ್ನ ಮಾಡಕ್ ಹೊರಟಿದೆ. ಇದನ್ನ ನಾವು ಸಹಿಸ್ಕೊಳಂಗಿಲ್ಲ. ರಾಮನ ಹೆಸರಿನಲ್ಲಿ ಹೇಳಕ್ ಹೋಗಿ ರಾಮನಿಗೂ ಒಳ್ಳೆ ಕೆಲಸವನ್ನ ಮಾಡಕ್ ಹೊರಟಿಲ್ಲ ಇವರು. ಅವ್ರ ಹೆಸರ ಮೇಲೆ ರಾಜಕಾರಣ ಮಾಡ್ತಾರ ವಿನ, ಆದ್ರೆ ರಾಮನಿಗೂ ತೃಪ್ತಿ ತರುವಂತ ಯೋಜನೆಯನ್ನ ಮಾಡುವಂತ ಕೆಲಸವನ್ನು ಇವ್ರು ಮಾಡಿಲ್ಲ. ಅದಕ್ಕೆ ಇವರ ವಿಚಾರವನ್ನ ಇಡೀ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ದೇಶಾದ್ಯಂತ ನಾವು ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಈ ಯೋಜನೆಯನ್ನ ಮತ್ತೆ ಮರುಸ್ಥಾಪನೆ ಆಗ್ಬೇಕು. ಏನೇನು ತಿದ್ದುಪಡಿ ಮಾಡಿದಾರೆ ಅದನ್ನ ತಿದ್ದುಪಡಿಯನ್ನು ವಾಪಸ್ ತೆಗೆದುಕೊಳ್ಬೇಕು. ವಾಪಸ್ ತೆಗೆದುಕೊಳ್ಳೋದ್ರ ಮುಖಾಂತರ ಈ ರಾಜ್ಯದೊಳಗೆ, ಅದು ವಿಶೇಷವಾಗಿ ಈ ರಾಜ್ಯದಾಗಿರುವಂತ bjp ನಾಯಕರು ವಾಸ್ತವ ಸತ್ಯ ಈ ಯೋಜನೆ ಬಗ್ಗೆ, ಈ ಕಾಯ್ದೆ ಬಗ್ಗೆ ಅರಿವೇ ಇಲ್ಲ ಅವರು. ಸುಮ್ಮ ಮಾತಾಡಕ್ ಹೊರಟಿದ್ದಾರೆ. SC ಬಗ್ಗೆ, ST ಬಗ್ಗೆ, ಬಡವರ ಬಗ್ಗೆ, ದಿನ ದಲಿತರ ಬಗ್ಗೆ ಬರೀ ಭಾಷಣ ಮಾಡ್ತಾರೆ ವಿನ ವಾಸ್ತವ ಸತ್ಯ ಏನಾಗ್ತಾ ಇದೆ ಅನ್ನೋದು ಅರಿವೇ ಈ bjp ವಿರೋಧ ಪಕ್ಷದ ನಾಯಕರಿಗಿಲ್ಲ, ರಾಜ್ಯದ ಅಧ್ಯಕ್ಷರಿಗಿಲ್ಲ, ಇಲ್ಲಿ ಲೋಕಲ್ ಇರುವಂತ ಯಾವ ನಾಯಕರು ಅದರ ಅರಿವೇ ಇಲ್ಲ. ಯಾಕಂದ್ರೆ ಕನಿಷ್ಠ ಆ SCಗಳಿಗೆ, STಗಳಿಗೆ, ಕೂಲಿ ಕಾರ್ಮಿಕರಿಗೆ ಎಷ್ಟು ಅನ್ಯಾಯ ಆಗತ್ತೋ ಅನ್ನೋದನ್ನ ಅರಿವೇ ಇಲ್ಲ. ನೋಡಿ, ಈ ರಾಜ್ಯದೊಳಗ 53ರಷ್ಟು ಮಹಿಳಾ ನರೇಗಾ ಕೂಲಿ ಕಾರ್ಮಿಕರು, ಮಹಿಳೆಯರ 53% ಒಳಗ ಕನಿಷ್ಠ.